ನನ್ನ ಹೆಸರು ಭಾಗ್ಯ. ನಾನು ನೋಡಲು ಬಹಳ ಸುಂದರವಾಗಿದ್ದೇನೆ. ನಮ್ಮ ಊರಿಗೆ ಒಬ್ಬ, ನಮ್ಮ ಪಕ್ಕದ ಮನೆಯ ಸಂಬಂಧಿಕರ ಹುಡುಗನೊಬ್ಬ ಬಂದಿದ್ದ. ಅವನು ಇಲ್ಲೇ ಇದ್ದು, ಶಾಲೆಗೆ ಹೋಗಿ ಓದಿಕೊಳ್ಳಲು ಪ್ರಾರಂಭಿಸಿದ. ಅವನು ತುಂಬಾ ಸಲ ನನಗೆ ಆಂಟಿ ಎಂದು ಕರೆದಿದ್ದ. ಆದರೆ ಅವನ ಕಣ್ಣುಗಳಿಗೆ ನಾನು ಬೇರೆಯದೇ ರೀತಿಯಲ್ಲಿ ಕಾಣಿಸುತ್ತಿದ್ದೆ. ಸರಿಯಾದ ರೀತಿಯಲ್ಲಿ ನೋಡುವುದಾದರೆ ಅವನಿಗೆ ನಾನು ಆಂಟಿ ಆಗುವುದಿಲ್ಲ. ಆನಂತರ ಒಂದು ದಿನ ನಾನು ಎಲ್ಲಿಗೋ ಹೊರಟಿದ್ದೆ. ಹಾಗಾಗಿ ನಾನು ಮನೋಜ್ ಬಳಿ ಹೇಳಿದೆ, ಮನೋಜ್, ನಾನು ಮಾರ್ಕೆಟ್ಗೆ ಹೋಗಬೇಕು, ನನ್ನನ್ನು ಕರೆದುಕೊಂಡು ಹೋಗುವೆಯಾ? ಅದಕ್ಕೆ ಮನೋಜ್ ಹೇಳಿದ, ಆಯ್ತು ಸರಿ, ಬಾ ಹೋಗೋಣ. ಹೀಗೆ ನಾನು ಅವನ ಜೊತೆ ಬೈಕ್ನಲ್ಲಿ ಕುಳಿತುಕೊಂಡು ಹೊರಟೆ. ನಾನಿದನ್ನು ನೋಟಿಸ್ ಮಾಡುತ್ತಿದ್ದೆ. ಮನೋಜ್ ಬೇಕಂತಲೇ ಬ್ರೇಕ್ ಹಾಕುತ್ತಿದ್ದ. ಏಕೆಂದರೆ ನಾನು ಇನ್ನೂ ಅವನ ಹತ್ತಿರ ಬರಲಿ ಎನ್ನುವುದು ಅವನ ಉದ್ದೇಶವಾಗಿರಬಹುದು. ಮನೋಜ್ ನನ್ನ ಬಳಿ ಇನ್ನೇನನ್ನೋ ಅಪೇಕ್ಷಿಸುತ್ತಿದ್ದ, ಅದು ನನಗೆ ಇಷ್ಟವೂ ಆಗಿತ್ತು. ಮನೋಜ್ಗೆ 24 ವರ್ಷ. ಅವನು ನೋಡಲು ಉದ್ದಕ್ಕೆ, ಸ್ಲಿಮ್ ಆಗಿ ಫಿಟ್ ಆಗಿದ್ದ. ನಾನಾಗ ಯೋಚಿಸಿದೆ, ಇರಲಿ ನೋಡೋಣ, ಅವನ ಮನಸ್ಸಲ್ಲಿ ಏನಿದೆಯೋ ಅದನ್ನು ನಾನು ಪೂರ್ತಿ ಮಾಡುತ್ತೇನೆ. ಹೀಗೆ ನಾವು ಮನೆಗೆ ವಾಪಸ್ ಹೋಗುತ್ತಿರುವಾಗ ನಾನು ಅವನ ಬಳಿ ಕೇಳಿದೆ, ಮನೋಜ್, ನಿನಗೆ ಯಾರಾದರೂ ಗರ್ಲ್ಫ್ರೆಂಡ್ ಇದ್ದಾರೆಯೇ? ಆಗ ಅವನು ಹೇಳಿದ, ಇಲ್ಲ ಆಂಟಿ, ನನಗೆ ಯಾರೂ ಗರ್ಲ್ಫ್ರೆಂಡ್ ಇಲ್ಲ, ನಾನು ಸಿಂಗಲ್, ನಾನು ಹೀಗಿದ್ದರೆ ಚಂದ ಅನಿಸುತ್ತದೆ. ಆಗ ನಾನು ಅವನ ಬಳಿ ಹೇಳಿದೆ, ನನಗೆ ಹಾಗೆ ಅನಿಸುವುದಿಲ್ಲ, ನೀನು ಸಿಂಗಲ್ ಆಗಿದ್ದರೆ ಚೆನ್ನಾಗಿರುವೆ ಎಂದು. ನಿನ್ನ ಕಣ್ಣುಗಳಲ್ಲಿ ನನಗೆ ಬೇರೆ ಏನೋ ಕಾಣಿಸುತ್ತದೆ. ಮನೋಜ್ ಹೇಳಿದ, ಹಾಗೇನೂ ಇಲ್ಲವಲ್ಲ. ಆಗ ಮತ್ತೆ ನಾನು ಕೇಳಿದೆ, ಹಾಗಾದರೆ ನೀನೇಕೆ ಯಾವಾಗಲೂ ಕೇವಲ ನನ್ನನ್ನು ನೋಡುತ್ತಿರುತ್ತೀಯಲ್ಲ? ಮನೋಜ್ ಹೇಳಿದ, ನೀವು ನೋಡಲು ಸುಂದರವಾಗಿರುವಿರಿ, ಹಾಗಾಗಿ ನಾನು ಯಾವಾಗಲೂ ನನ್ನ ಕಣ್ಣುಗಳು ನಿಮ್ಮ ಕಡೆ ಆಕರ್ಷಿತವಾಗುತ್ತವೆ. ಆ ಸಮಯದಲ್ಲಿ ನನಗೇನು ಮಾಡಲು ಸಾಧ್ಯವಾಗುವುದಿಲ್ಲ. ಆಗ ನಾನು ಅವನಿಗೆ ಹೇಳಿದೆ, ಹಾಗೇನೂ ಇಲ್ಲ, ನೀನು ನನ್ನ ಸುಂದರತೆಯ ಬಗ್ಗೆ ಏನೆಂದುಕೊಂಡಿರುವೆಯೋ ಅಷ್ಟು ಚೆನ್ನಾಗಿ ನಾನೇನೂ ಇಲ್ಲ. ಆಗ ಅವನು ಹೇಳಿದ, ಇಲ್ಲ, ನೀವು ನೋಡಲು ಬಹಳ ಸುಂದರವಾಗಿ ಕಾಣುತ್ತೀರಿ, ನಿಮ್ಮ ಹಾಗೆ ನನಗೆ ಯಾರಾದರೂ ಸಿಗುವರೋ ಎಂದು ನಾನು ನೋಡುತ್ತೇನೆ. ಆಗ ನಾನು ಅವನಿಗೆ ಹೇಳಿದೆ, ಬಾ ನಡಿ, ಕಣ್ಣೆದುರಿಗೆ ಇರುವಾಗ ಹುಡುಕುವ ಅವಶ್ಯಕತೆ ಏನಿದೆ? ನಾನು ಬಹಳ ದಿನಗಳಿಂದ ನಿಮಗೆ ಹೇಳಲು ಪ್ರಯತ್ನಿಸುತ್ತಿದ್ದೆ, ಆದರೆ ನನಗೆ ಹೇಳಲು ಸಾಧ್ಯವಾಗುತ್ತಿರಲಿಲ್ಲ. ಒಂದು ವೇಳೆ ಹೇಳಿದರೆ ನೀವೆಲ್ಲಾದರೂ ಬೇಸರವಾಗಬಹುದು ಎಂಬ ಹೆದರಿಕೆ ನನಗೆ ಉಂಟಾಗುತ್ತಿತ್ತು. ಬಾ ಪರವಾಗಿಲ್ಲ, ನಾನು ನಿನ್ನ ಬಗ್ಗೆ ಏನನ್ನು ಯೋಚಿಸುತ್ತಿದೆ ಎಂದರೆ ನೀನು ನನಗೆ ಯಾವಾಗ ಆ ವಿಷಯದ ಬಗ್ಗೆ ಮಾತನಾಡುತ್ತೀಯಾ ಎಂದಾಗ ಮನೋಜ್ ಹೇಳಿದ, ಸರಿ ಹಾಗಾದರೆ ಇನ್ನು ನಾವೇನು ಮಾಡೋಣ? ಆಗ ನಾನಂದೆ, ಇಂದು ನೀನು ರಾತ್ರಿ ನನ್ನ ಮನೆಗೆ ಬಾ. ರಾತ್ರಿ ಆಗುತ್ತಿದ್ದಂತೆ ಮನೋಜ್ ನನ್ನ ಮನೆಗೆ ಬಂದ. ಆ ರಾತ್ರಿಯ ನಂತರ ನಾವು ತುಂಬಾ ಖುಷಿಯಾಗಿ ಇರಲು ಪ್ರಾರಂಭಿಸಿದೆವು. ಆ ದಿನದಂತೆ ಪ್ರತಿದಿನ ರಾತ್ರಿಯೂ ನಮ್ಮದು ವಿಶೇಷವಾದ ಆಟಗಳು ಪ್ರಾರಂಭವಾಗಿದ್ದವು. ಆನಂತರ ನಾವಿಬ್ಬರು ಬಹಳ ಚೆನ್ನಾಗಿ ಇರಲು ಪ್ರಾರಂಭಿಸಿದೆವು. ಮನೋಜ್ಗೂ ಬಹಳ ಖುಷಿಯಾಗಿತ್ತು. ಅವನಿಗೆ ಯಾವಾಗಲೂ ಅನಿಸುತ್ತಿತ್ತು, ನಾನು ಯಾವಾಗಲೂ ಅವನ ಜೊತೆಗೆ ಇರಬೇಕೆನ್ನುವುದು.
ಹಾಗೆಯೇ ದಿನ ಕಳೆದಂತೆ ಅವನ ಇಷ್ಟಾರ್ಥಗಳು ನೆರವೇರಿದವು. ಇವತ್ತಿನ ಕತೆ ಇಷ್ಟೇ ಗೆಳೆಯರೇ, ನೀವು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮೊದಲು ನೋಡಬಹುದು.